Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತೀರಾ ಅಂದರೆ, ನೋಡಿ, ಇದು ಒಂದು ವಯಸ್ಸಿಂದ ಎರಡು ವಯಸ್ಸು ಮಕ್ಕಳಿಗೆ ಮಾಡಿರುವಂತಹ ಒಂದು ಫ್ರಾಕ್ ಫ್ರಾಕ್ ಡಿಸೈನ್. ಈ ಡಿಸೈನ್ನ ಯಾವ ರೀತಿ ರೆಡಿ ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ನೋಡಿ ಯಾವ ರೀತಿ ಇದೆ ಅಂತ ತ್ರೀ ಡಿ ಲುಕ್ಕಲ್ಲಿ ಕಾಣಿಸ್ತಾ ಇದೆ. ಒಂದು ಫಂಕ್ಷನ್ಸ್ಗೆಲ್ಲ ನೋಡೋಕ್ಕೆ ಗ್ರ್ಯಾಂಡ್ ಲುಕ್ಕಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗಿದೆ. ನೋಡಿ, ಫಸ್ಟು ಟ್ರೇಸ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಫ ಮೂರು ಲೈನ್ ಜರಿ ಥ್ರೆಡ್ ಹಾಕ್ತಾ ಇದ್ದೀನಿ. ಯಾವಾಗಲೂ ಹಾಕೋ ಥರನೇ ಇದನ್ನು ನಾನು ಹಾಕ್ತಾ ಇರೋದು. ಮೂರು ಲೈನ್ ಜರಿ ಥ್ರೆಡ್, ಜರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಹಾಕ್ತಾ ಇರೋದು. ಫ್ರೇಮ್ನ ಯೂಸ್ ಮಾಡಿದ್ದೀನಿ. ಬರೀ ನೆಕ್ ಮಾತ್ರನೇ ಡಿಸೈನ್ ಮಾಡೋದ್ರಿಂದ ಫ್ರೇಮೇ ಸಾಕು ಅಂತ ಏಯ್ಟೀನ್ ಇಂಚ್ ಫ್ರೇಮ್ನಲ್ಲಿ ಯೂಸ್ ಮಾಡಿಕೊಂಡು ಹಾಕ್ತಾ ಇರೋದು. ಚೈನ್ ಸ್ಟಿಚ್ ಆಯಿತು. ಚೈನ್ ಸ್ಟಿಚ್ ಮುಗಿಸಿದ ಮೇಲೆ ಈಗ ಈ ಫ್ಲವರ್ನ ರೆಡಿ ಮಾಡ್ತೀನಿ. ನೋಡಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. First red colour pearl bead ಹಾಕ್ಕೊಂಡಿದ್ದೀನಿ, ನಂಬರ್ ತ್ರೀ ಅದು. ಅದರ ಸುತ್ತಲೂ ಶುಗರ್ ಬೀಡ್ ಒಂದು ಲೈನ್ ಕೊಡ್ತೀನಿ. ಈಗ ಎಣ್ಣಾಟ್ ಹಾಕ್ಕೊಂಡು ಫೈವ್ ಪೆಟಲ್ಸ್ ಬರೋ ಥರ ಇದೆಯಲ್ವ, ಅದರೊಳಗಡೆ ಜರ್ದೋಸಿನ ಕಟ್ ಮಾಡಿ ಕಟ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಎರಡು ಲೈನ್ ಕೊಡ್ತೀನಿ, ಒಂದೊಂದು ಪೆಟಲ್ಗೂ ಎರಡೆರಡು ಜರ್ದೋಸಿ ಕೊಡ್ತೀನಿ. ಇದರಲ್ಲಿ ಏನು ಸ್ಟಿಚ್ ಹಾಕ್ತಾಯಿದ್ದೀನಿ ಅಂದರೆ, ನಾನು sugar bead load stitch use ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಎರಡೆರಡು ಜರ್ದೋಸಿನ ಕೊಡ್ತೀನಿ.
ಹೋದ ವಿಡಿಯೋದಲ್ಲೇ ಹೇಳಿದ್ದೆ, ಯಾವ್ಯಾವ ಡಿಸೈನ್ಗೆ ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡ್ತೀರಾ ಮತ್ತು ಯಾವ್ಯಾವ ಸ್ಟಿಚ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಯೋಚನೆ ಮಾಡಿಟ್ಕೊಂಡ್ರೆ ಕೆಲಸ ಈಸಿ ಆಗುತ್ತೆ. ನೀವು ಹಾಕಬೇಕಾದ್ರೆ ಯೋಚನೆ ಮಾಡಿಕೊಂಡು ಇದಕ್ಕೆ ಹಾಕ ಇದಕ್ಕೆ ಈ ಸ್ಟಿಚ್ ಚೆನ್ನಾಗಿರುತ್ತಾ, ಇದಕ್ಕೆ ಈ ಮೆಟೀರಿಯಲ್ ಚೆನ್ನಾಗಿರುತ್ತಾ ಅಂತ ಒಂದೊಂದು ಯೋಚನೆ ಮಾಡ್ಕೊಳ್ತಾ ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಡಿಸೈನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂದಾಗಲೇ ಯಾವ್ಯಾವ ಸ್ಟಿಚ್ ಯೂಸ್ ಮಾಡೋದು, ಯಾವ್ಯಾವ ರೀತಿ ಮೆಟೀರಿಯಲ್ಸ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಆಗಲೇ ಯೋಚನೆ ಮಾಡಿಟ್ಕೊಂಡ್ರೆ ಬೆಟ್ರಾಗಿರುತ್ತೆ. ಈಗ ಈ ಫ್ಲವರ್ ಫಿನಿಶ್ ಆಗಿದೆ. ನೆಕ್ಸ್ಟು ಈ ಬಳ್ಳಿಗಳಿಗೆಲ್ಲ ನಾನು golden colour cut bead, big size cut ಬೀಡನ್ನ use ಮಾಡ್ತಾಯಿದ್ದೀನಿ. ಬಳ್ಳಿಗಳಿಗೆ ಮಾತ್ರ ಆ ರೀತಿ ಯೂಸ್ ಮಾಡ್ಕೊಳ್ತಾ ಇರೋದು. ಈ ರೀತಿ ಕಟ್ ಬೀಡನ್ನ ಯೂಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಅಲ್ಲಿ ಬಳ್ಳಿಗಳ ಥರ ಏನೆಲ್ಲ ಇದೆಯೋ ಅದಕ್ಕೆಲ್ಲನೂ ಇದೇ ಕಟ್ ಬೀಡನ್ನೇ ಯೂಸ್ ಮಾಡ್ತಾ ಇರೋದು. ನೋಡಿ, ಈ ಬಳ್ಳಿಗೆ ಮಾತ್ರ ಗೋಲ್ಡನ್ ಕಲರ್ ಜರ್ದೋಸಿಯಲ್ಲಿ ಸ್ಟೆಮ್ ಸ್ಟಿಚ್ಚನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಡಿಸೈನಲ್ಲಿ ಮೆಟೀರಿಯಲ್ಸು ಜಾಸ್ತಿ ಯೂಸ್ ಮಾಡಿರ್ತೀನಿ, ಮತ್ತು ಸ್ಟಿಚಸ್ಸು ಬೇರೆ ಬೇರೆ ಸ್ಟಿಚಸ್ಸು ಯೂಸ್ ಮಾಡಿರ್ತೀನಿ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಸಣ್ಣ ಸಣ್ಣ ಬಳ್ಳಿಗಳಿದಾವಲ್ಲ, ಅದಕ್ಕೆ ಒಂದು ಕಾಲು ಇಂಚಲ್ಲಿ ಜರ್ದೋಸಿ ಕಟ್ ಮಾಡಿಕೊಂಡು ಅದಕ್ಕೆ ಎಡ್ಜಲ್ಲಿ ಮಾತ್ರ ಕ್ರಿಸ್ಟಲ್ ಬೀಡ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ರಿಸ್ಟಲ್ ಬೀಡ್ ಅಂತ ಕೇಳಿದ್ರೇ ಸಿಗುತ್ತೆ. ಕ್ರಿಸ್ಟಲ್ ಬೀಡಲ್ಲಿ ಬಂದು ತುಂಬಾ ವೆರೈಟೀಸ್ ಇದ್ದಾವೆ.
ಈಗ ಇದರಲ್ಲಿ ಜರ್ದೋಸಿಯಲ್ಲಿ ಲೀಫ್ ಫಿಲ್ಲಿಂಗ್ ಸ್ಟಿಚ್ ಹಾಕ್ತಾ ಇದ್ದೀನಿ, ಎಂಬೋಸ್ಡ್ ಲೀಫ್ ಫಿಲ್ಲಿಂಗ್ ಸ್ಟಿಚ್. ಇದರಲ್ಲಿ ಈ ಸ್ಟಿಚ್ಚು ತುಂಬ ಬ್ಲೌಸಲ್ಲಿ ಯೂಸ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಇದರಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ ಅಂತ ನನಗೆ ಗೊತ್ತಿಲ್ಲ, ಸೊ ಬೇರೆ ಇದರಲ್ಲೆಲ್ಲ ಯೂಸ್ ಮಾಡಿರ್ತೀನಿ. ನೋಡಿ, ಇಲ್ಲಿ ಒಂದು ಲೀಫ್ ಇದೆ. ಈ ಲೀಫ್ಗೆ ಜರ್ದೋಸಿಯಲ್ಲಿ ಲೋಡ್ ಸ್ಟಿಚ್ ಹಾಕ್ತಾಯಿದ್ದೀನಿ, ಎಂಬೋಸ್ಡ್ ಲೋಡ್ ಸ್ಟಿಚ್ ಹಾಕ್ತಾಯಿದ್ದೀನಿ. ನಾವು ವಿಡಿಯೋದಲ್ಲಿ ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಅಂತ ತೋರಿಸಿರ್ತೀವಿ, ಆದರೆ ಈ ಡಿಸೈನು ಹಾಕೋದಕ್ಕೆ ಮೂರು ದಿನ ಆಗಿದೆ. ಅದು ಸಣ್ಣ ಮಗುವಿಗೆ ಅನ್ನೋದಕ್ಕೆ ತ್ರೀ ಡೇಸ್ ಆಯಿತು. ದೊಡ್ಡವ್ರಿಗೆ ಹಾಕಬೇಕು ಅಂದರೆ ಹೇಗಿದ್ರೂ ಒಂದು ಸೆವೆನ್ ಡೇಸ್ ಆಗುತ್ತೆ. ಸೆವೆನ್ ಡೇಸ್ ಅವರು ಸಿಕ್ಸ್ ಡೇಸ್ ಕೂಡ ಆಗ್ಬೋದು. ನಾವು ಯೂಸ್ ಮಾಡೋ ಡಿಸೈನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನೋಡಿ, ಒಂದು ಸೈಡ್ ಮಾತ್ರ ಫಿನಿಶ್ ಮಾಡಿರ್ತೀನಿ. ಈಗ ಇನ್ನೊಂದು ಸೈಡನ್ನ ಫಿನಿಶ್ ಮಾಡೋದನ್ನು ವಿಡಿಯೋದಲ್ಲಿ ತೋರಿಸ್ತೀನಿ. ಆಗಲೇ ಹೇಳ್ದಾಗೆ ಬಳ್ಳಿಗಳಿಗೆ ಮ ಎಲ್ಲ ಬಳ್ಳಿಗಳಿಗೂ golden colour big size cut ಬೀಡನ್ನ use ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಈ ಚಿಕ್ಕ ಬಳ್ಳಿಗೆ ಬಂದು ಶುಗರ್ ಬೀಡು ಒಂದು six bead or seven beads ಹಿಡಿಸುತ್ತೆ ಅದಕ್ಕೆ. ಆ ರೀತಿ ಶುಗರ್ ಬೀಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. Six bead or seven bead ಹಾಕಿದ್ಮೇಲೆ ಈ ಎಡ್ಜಸ್ಸಲ್ಲಿ ಲ ಮೂರು ಲೀಫ್ ಥರ ಕಾಣಿಸ್ತಾ ಇದೆಯಲ್ವ, ಅದಕ್ಕೆ ಬಂದು ಆ್ಯಂಟಿಕ್ ಗೋಲ್ಡ್ ಕಲರಲ್ಲಿ ಟ್ಯೂಬ್ ಬೀಡ್ ಸೆಲೆಕ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಲೀಫಲ್ಲಿ ಬಂದು silver colour cut bead, small size cut ಬೀಡನ್ನ use ಮಾಡಿಕೊಂಡು ಲೀಫ್ ಫಿಲ್ಲಿಂಗ್ ಸ್ಟಿಚ್ ಹಾಕ್ತಾಯಿದ್ದೀನಿ.
ಒಂದು ಸೈಡ್ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಆಪೋಸಿಟ್ ಸೈಡ್ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಒಂದು ಸೈಡ್ ಆಯಿತು, ಇವಾಗ ಆಪೋಸಿಟ್ ಸೈಡು ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದೊಂದು ಇದಕ್ಕೂ ನಾಲ್ಕು ನಾಲ್ಕು ಬೀಡ್ ಹಿಡಿಯುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದು five bead or six bead ಹಾಕ್ಕೊಂಡಿರ್ತೀನಿ. ಮತ್ತು ಎರಡು ಒಂದೊಂದು ಸೈಡ್ ಹಾಕಬೇಕಾದ್ರೆ ಫೋರ್ ಬೀಡ್ಸ್ ಹಿಡಿಸುತ್ತೆ. ಎರಡು ಸೈಡು ಹಾಕಿ ಮುಗಿಸಿದ್ಮೇಲೆ ಆ ಸೆಂಟ್ರಲ್ಲಿ ಒಂದು ಚಿಕ್ಕ ಗ್ಯಾಪ್ ಬರುತ್ತಲ್ವ, ಅದಕ್ಕೆ ಲೈಟ್ ಪಿಂಕ್ ಕಲರಲ್ಲಿ ಬೀಡನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಮೂರು ಬೀಡ್ಸ್ ಹಾಕಿ ಸುಮ್ಮನೆ ಒಂದು ಸ್ಟಿಚ್ ಮಾತ್ರ ಹಾಕ್ಕೊಳ್ಳೋದಷ್ಟೇ. ಈಗ ಈ ಕಡೆ ಆಪೋಸಿಟ್ ಸೈಡಲ್ಲಿರೋ ಲೀಫ್ಗೆ ಗೋಲ್ಡನ್ ಕಲರಲ್ಲಿ ಇದು small cut bead. Golden colour cut ಬೀಡಲ್ಲೇ two types use ಮಾಡಿರ್ತೀನಿ. ಬಳ್ಳಿಗಳಿಗೆ ಹಾಕೋದಕ್ಕೆ ಮಾತ್ರ ದೊಡ್ಡ ಸೈಜ್ ಕಟ್ ಬೀಡು, ಈ ಲೀಫ್ಗಳಿಗೆ ಹಾಕೋದಕ್ಕೆ ಸ್ಮಾಲ್ ಸೈಜ್ ಕಟ್ ಬೀಡನ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. ಇದು ಅದೇ ರೀತಿಯೇ ಒಂದು ಸೈಡ್ ಕಂಪ್ಲೀಟ್ ಮಾಡಿ ಆಮೇಲೆ ಇನ್ನೊಂದು ಸೈಡ್ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಈಗ ಆಪೋಸಿಟ್ ಸೈಡ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಫೋರ್ ಫೋರ್ ಬೀಡ್ಸ್ ಹಾಕ್ಕೊತ ಲಾಕ್ ಹಾಕ್ಕೊಂಡು ಲಾಕ್ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೈಟ್ ಟೈಮಲ್ಲಿ ಪಾರ್ಟೀಸು ಮತ್ತು ಫಂಕ್ಷನ್ಸ್ಗೆಲ್ಲ, ಮ್ಯಾರೇಜ್ ಫಂಕ್ಷನ್ಸ್ ಏನಾದರೂ ಫಂಕ್ಷನ್ಸ್ ಇರ್ಬೋದು, ಆ ಟೈಮಲ್ಲೆಲ್ಲ ಈ ಡ್ರೆಸ್ಸಸ್ಸು ನೋಡೋದಕ್ಕೆ ತುಂಬ ಲುಕ್ಕಾಗಿರುತ್ತೆ. ಈಗ ನೋಡಿ, ಅಲ್ಲಿ ಸರ್ಕಲ್ ಶೇಪಲ್ಲಿ ಮೂರು ಸರ್ಕಲ್ ಹಾಕಿರ್ತೀನಿ. ಮತ್ತು ಡೌನಲ್ಲಿ ಒಂದು ಟೂ ಸರ್ಕಲ್ಸ್ ಇರುತ್ತೆ ಫ್ಲವರ್ ಟೈಪಲ್ಲಿ. ಅದಕ್ಕೆ ಏನು ಮೆಟೀರಿಯಲ್ಸ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಚಮ್ಕಿ, ಗೋಲ್ಡನ್ ಕಲರ್ ಚಮ್ಕಿ ಮತ್ತು ಡಾರ್ಕ್ ರೆಡ್ಡು ಮತ್ತು ಲೈಟ್ ಪಿಂಕ್ ಕಲರು ಬೀಡ್ಸ್ನ, ಶುಗರ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಚಮ್ಕಿ ಹಾಕಿ ಲಾಕ್ ಮಾಡಿಕೊಂಡು ಡಾರ್ಕ್ ರೆಡ್ಡು ಮತ್ತು ಒಂದು ಲೈಟ್ ಪಿಂಕು ಈ ರೀತಿ ಬೀಡ್ಸ್ನ ಯೂಸ್ ಮಾಡಿಕೊಂಡು ಆ ಸರ್ಕಲ್ ಏನು ಹಾಕಿರ್ತೀನಿ ಅದಕ್ಕೆ ಮೇಲೇ ನೀವು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ಅದು ಒಂದು ತ್ರೀ ಡಿ ಫ್ಲವರ್ ಎಫೆಕ್ಟ್ ನಮಗೆ ಕೊಡುತ್ತೆ. ನೋಡ್ತಾ ಇರ್ಬೋದು ಆ ಕಡೆ ಸೈಡ್ ಯಾವ ರೀತಿ ಇದೆ ಅಂತ ಹೇಳಿ ನೀವು. ಇದೇ ರೀತಿಯೇ ನಾವು ಎಲ್ಲ ಕಡೆಯೂ ಸ್ಟಿಚ್ ಮಾಡ್ಕೊತಾ ಹೋಗಬೇಕು. ಆ ರೌಂಡ್ ಶೇಪಲ್ಲಿ ಕರೆಕ್ಟಾಗಿ ತೊಗೊಂಡು ಬರಬೇಕು. ಬಿಗಿನರ್ಸು ಡೈರೆಕ್ಟಾಗಿ ಮೇನ್ ಕ್ಲಾತ್ಗಳಲ್ಲಿ ಪ್ರಾಕ್ಟಿ ಹಾಕಕ್ಕೆ ಬರುತ್ತೆ ಅಂಥೇಳಿ ಹಾಕಬೇಡಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ಟು ಹಾಕಿ. ನೋಡಿ, ನಾನು ಇನ್ನೂ ಎರಡು ಇದೆ, ಅದನ್ನು ಹಾಕಿ ತೋರಿಸ್ತೀನಿ. ಈಗ ಸೆಂಟ್ರಲ್ಲಿ number three golden colour ball ಬೀಡನ್ನ use ಮಾಡಿದ್ದೀನಿ. ಇದೇ ರೀತಿಯೇ ಅವೆರಡನ್ನೂ ಹಾಕಿದ್ದೀನಿ ನೋಡಿ. ಈಗ ಆ ಬಳ್ಳಿಗಳು ಎಲ್ಲ ಬ್ಯಾಲೆನ್ಸ್ ಇರೋ ಬಳ್ಳಿಗಳಿಗೆಲ್ಲ ಇಲ್ಲೆಲ್ಲ ಏನು ಸ್ಟಿಚ್ ಯೂಸ್ ಮಾಡಿದ್ದೀನಿ ಅಂತ ನೀವು ನೋಡಿದ್ದೀರಲ್ಲ, ಅದೇ ರೀತಿಯೇ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗ್ತೀನಿ ಒಂದೊಂದನ್ನೇ. ನೋಡಿ, ಬಳ್ಳಿಗಳಿಗೆಲ್ಲ ಫಿಲ್ ಮಾಡಿದ್ದೀನಿ. ಈ ಚಿಕ್ಕ ಬಳ್ಳಿಗೆ ಜರ್ದೋಸಿನ ಯೂಸ್ ಮಾಡಿರೋದು, zardozi and red colour crystal bead use ಮಾಡಿದ್ದೀನಿ.
ನಿಮಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ತುಂಬ ಬೇಕಾಗುತ್ತೆ. ರೆಗ್ಯುಲರಾಗಿ ನೀವು ವರ್ಕ್ಸ್ ಮಾಡ್ತಾನೇ ಇದ್ರಿ ಅಂದರೆ ನಿಮಗೆ ಐಡಿಯಾಸ್ ಸಿಗುತ್ತೆ. ಈ ರೀತಿ ಮಾಡಿದ್ರೆ ಈ ರೀತಿ ಇರುತ್ತೆ ಅನ್ನೋ ಥರ ನಿಮಗೆ ಐಡಿಯಾಸ್ ಸಿಗುತ್ತೆ. ಎಕ್ಸ್ಪೀರಿಯನ್ಸ್ ಬಹಳ ಮುಖ್ಯ. ನೋಡಿ, ಇದೇ ರೀತಿ ಎಲ್ಲದಕ್ಕೂ ಹಾಕಿ ತೋರಿಸ್ತೀನಿ. ಎಕ್ಸ್ಪೀರಿಯನ್ಸ್ ಮುಖ್ಯ ಅನ್ನೋದಕ್ಕಿಂತ ತಾಳ್ಮೆ ತುಂಬ ಮುಖ್ಯ ಇದಕ್ಕೆ. ತಾಳ್ಮೆ ಯಾಕೆ ಮುಖ್ಯ ಅಂತಂದರೆ, ಕೂತ್ಕೊಂಡಿದ್ದ ಜಾಗದಲ್ಲಿ ಕೂತ್ಕೊಂಡು ಬೆನ್ನು ನೋಯಿಸ್ಕೊಂಡು ಹಾಕ್ತಾಯಿರ್ತೀವಿ, ಅದಕ್ಕೋಸ್ಕರ ತಾಳ್ಮೆ ತುಂಬ ಮುಖ್ಯ. ನೋಡಿ, ಎಲ್ಲದಕ್ಕೂ ಹಾಕಿದ್ದಾಯಿತು. ಈಗ ಈ ಎರಡು ಲೀಫಲ್ಲಿ ನಾನು ಸಿಲ್ವರ್ ಕಲರ್ ಬೀಡನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಲ್ವರ್ ಕಲರ್ ಕಟ್ ಬೀಡನ್ನ ಯೂಸ್ ಮಾಡಿ ಸ್ಟಿಚ್ ಹಾಕಿದ್ದೀನಿ. ಈಗ ಜರ್ದೋಸಿ ಕಟ್ ಮಾಡಿದ್ದೀನಿ, ಒಂದು ಅರ್ಧ ಇಂಚ್ಗೆ ಕಟ್ ಮಾಡಿಕೊಂಡು ಅಲ್ಲಿ ಮೂರು ಲೀಫ್ ಥರ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಲೇಸಿ ಡೇಸಿ ಸ್ಟಿಚ್ ಹಾಕಿ ಫಿನಿಶ್ ಮಾಡ್ತೀನಿ. ಈ ಗ್ಯಾಪಲ್ಲೆಲ್ಲ ಸ್ವಲ್ಪ ಗ್ಯಾಪ್ ಇರೋ ಥರ ಕಾಣಿಸ್ತಾ ಇದೆಯಲ್ವ, ಅದಕ್ಕೆ ಚಮ್ಕಿ ಮತ್ತು ಒಂದು light colour pink bee pink colour ಬೀಡನ್ನ ಕೊಟ್ಟು ಸುಮ್ಮನೆ ಒಂದು ಸ್ಟಿಚ್ ಥರ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋದಕ್ಕೆ ತುಂಬ ಯೂನಿಕ್ಕಾಗಿರುತ್ತೆ.
ಅದೆಲ್ಲ ಫಿನಿಶ್ ಮಾಡಿದ್ದಾಯಿತು. ಈಗ ಇಲ್ಲಿ ನೋಡಿ ಮಾರ್ಕ್ ಮಾಡಿ ಇಟ್ಟಿದ್ದೀನಲ್ವ, ಅದರಲ್ಲಿ ಒಂದೊಂದು ಬುಟಾಸ್, ಈ ಥರ ಬುಟಾಸ್ ಮಾತ್ರ ಹಾಕ್ಕೊಂಡು ಹೋಗ್ತೀನಿ. First number three bead, golden colour number three ಬೀಡಲ್ಲಿ ಒಂದು ಸೆಂಟ್ರಲ್ ಕೊಟ್ಟು ಅದ್ರ ಸುತ್ತಲೂ ಇದು ಕಟ್ ಬೀಡು, ಒಂದು ದೊಡ್ಡ ಸೈಡ್ ಕಟ್ ಬೀಡು ಮತ್ತು ಡಾರ್ಕ್ ರೆಡ್ ಬೀಡು ಕೊಟ್ಟು ಚಮಕಿ ಕೊಟ್ಟು ಲಾಕ್ ಹಾಕ್ಕೊಳ್ತಾ ಹೋಗ್ತೀನಿ. ಅದು ಒಂದು ಫ್ಲವರ್ ಥರ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಇದೇ ರೀತಿಯೇ ಎಲ್ಲನೂ ಹಾಕಿ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಈ ಈ ಡಿಸೈನ್ ಕಂಪ್ಲೀಟ್ ಆಗಿದೆ. ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ತ್ರೀ ಡಿ ಎಫೆಕ್ಟಲ್ಲಿ ಸೂಪರಾಗಿದೆ. ಈ ಡಿಸೈನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮೊದಲನೇದಾಗಿ ವೀಡಿಯೋಸ್ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. Thank you for watching.